ಬಹಳ ಮುಖ್ಯವಾಗಿ ಈ ಮಂಡಿ ನೋವು ಈ ಥರದ್ದು ಶರೀರದಲ್ಲಿ ಅಜೀರ್ಣ ಆಗಿ ಮತ್ತು ಈ ಲೂಬ್ರಿಕೇಶನ್ ಕಡಿಮೆ ಆಗಿ ಮತ್ತು ಕ್ಯಾಲ್ಸಿಯಂ ಅಂಶ ಕಡಿಮೆ ಕಡಿಮೆ ಆಗಿ ಕೂಡ ನಮಗೇನಾಗ್ತದೆ, ಶರೀರದಲ್ಲಿ ಮಂಡಿ ನೋವುಗಳು ಬರ್ತವೆ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವ ಗೊತ್ತಿರುವಂತೆ ಭಾರತ ದೇಶದಲ್ಲಿ ಸುಮಾರು ಒಂದು ನಲವತ್ತು ವರ್ಷ ಮೇಲ್ಪಟ್ಟವರು ಕಂಪಲ್ಸರಿಯಾಗಿ ಸುಮಾರು ಒಂದು ಐವತ್ತು ವರ್ಷದ ಕೆಳಗಡೆ ಊಟ ಆದ ತಕ್ಷಣ ಒಂದು ಎಲೆ ಅಡಿಕೆ ಸುಣ್ಣ ತಿನ್ನುವಂಥ ಒಂದು ಅದ್ಭುತವಾದಂತಹ ಅಭ್ಯಾಸವನ್ನು ಇಟ್ಕೊಂಡಿದ್ರು. ಅದು ಪರಂಪರೆಯಿಂದ ಬಂದಿರತಕ್ಕಂಥದ್ದು ಮತ್ತು ಅದು ತುಂಬ ವೈಜ್ಞಾನಿಕವಾದಂಥದ್ದು. ಕಾರಣ ಏನಂತಂದರೆ, ಬಹಳ ಸರಳವಾಗಿ ಹೇಳಬೇಕು ಅಂತಂದರೆ, ಭಾರತ ದೇಶದಲ್ಲಿ ಸುಮಾರು ಒಂದು ನಲವತ್ತು ವರ್ಷ ಕ್ರಾಸ್ ಆಗಿರೋರಿಗೆ ಏನಾಗ್ತದೆ, ನಾವು ಆಹಾರದಲ್ಲಿ ಎಷ್ಟೇ ನಾವು ಕ್ಯಾಲ್ಸಿಯಂ ರಿಚ್ ಫುಡ್ ತಿಂದ್ರುವೆ, ಅಂದರೆ ಸುಣ್ಣಿನಂಶ ಸುಣ್ಣದ ಅಂಶ ಈ ಮೂಳೆಗಳಿಗೆ ಏನು ಗಟ್ಟಿತನಕ್ಕೆ ಬೇಕಲ್ವಾ, ಆ ಅಂಶ ತಿಂದರೂ ಕೂಡ ನಮ್ಗೆ ಏನಾಗ್ತದೆ, ಶರೀರದಿಂದ ಅದನ್ನ ಅಬ್ಸರ್ವೇಷನ್ ಅಥವಾ ಅದನ್ನ ಎಳ್ಕೊಳ್ಳುವಂಥ ಶಕ್ತಿ ಕಡಿಮೆ ಆಗುತ್ತೆ ಶರೀರಕ್ಕೆ. ಸೊ ಆ ಸಮಯದಲ್ಲಿ ನಮ್ಗೆ ಏನಾಗ್ತದೆ, ಶರೀರಕ್ಕೆ ನೀವು ಎಷ್ಟೇ ಕ್ಯಾಲ್ಸಿಯಂ ಯುಕ್ತವಾದಂಥ ಆಹಾರ ಊಟ ಮಾಡಿದ್ರು ಕೂಡ, ಕ್ಯಾಲ್ಸಿಯಂ ಯುಕ್ತವಾದಂಥ ಆಹಾರಗಳು ತಮಗೆಲ್ಲ ಗೊತ್ತು, ಮಜ್ಜಿಗೆ ಆಗಿರ್ಬೋದು, ಮೊಸರಾಗಿರ್ಬೋದು, ತುಪ್ಪ ಆಗಿರ್ಬೋದು, ಬೆಣ್ಣೆ ಆಗಿರ್ಬೋದು, ಹಾಲಾಗಿರ್ಬೋದು, ಇವೆಲ್ಲ ಅದ್ಭುತವಾಗಿ ಕ್ಯಾಲ್ಸಿಯಂ ಇರ್ತವೆ. ಮತ್ತು ಈ ಹುಣಸೆ ಹಣ್ಣು, ನಿಂಬೆ ಹಣ್ಣು, ಬೆಟ್ಟದ ನೆಲ್ಲಿಕಾಯಿ, ಈ ಸ ಮೋಸಂಬಿ, ಕಿತ್ಲೆ, ಇವುದ್ರಲ್ಲೂ ಕೂಡ ಎಲ್ಲ ಹುಳಿ ಹಣ್ಣುಗಳಲ್ಲಿ ಮತ್ತು ತರಕಾರಿಗಳಲ್ಲೂ ಮತ್ತು ಬೇಳೆಕಾಳುಗಳಲ್ಲೆಲ್ಲ ಕ್ಯಾಲ್ಸಿಯಂ ಅಂಶ ಎಲ್ಲ ಇರ್ತದೆ, ಎಣ್ಣೆಗಳಲ್ಲೆಲ್ಲ. ಸೊ ಇದನ್ನ ನಮ್ಮ ಶರೀರದಲ್ಲಿ ಸಾಕಾಗುವಷ್ಟು ನಾವು ತಿಂದರೂ ಕೂಡ ನಲವತ್ತು ವರ್ಷ ಆದಮೇಲೆ ಏನಾಗ್ತದೆ, ನಮಗೆ ಶರೀರಕ್ಕೆ ಕ್ಯಾಲ್ಸಿಯಂ ಅಂಶ ಹೀರ್ಕೊಳ್ಳುವಂಥ ಶಕ್ತಿ ಕಡಿಮೆ ಆಗೋದ್ರಿಂದ ಕಡಿಮೆ ಆಗ್ತಾ ಬರುತ್ತೆ. ಸೊ ಅಂಥ ಸಂದರ್ಭಗಳಲ್ಲಿ ನಾವೇನು ಮಾಡಬೇಕು, ಈ ಎಲೆ ಅಡಿಕೆ ಸುಣ್ಣವನ್ನು ತಿನ್ನುವಂಥ ಅಭ್ಯಾಸ ಮಾಡ್ಕೊಂಡಾಗ ಏನಾಗ್ತದೆ, ಆ ಸುಣ್ಣ ನ್ಯಾಚುರಲ್ ಕ್ಯಾಲ್ಸಿಯಂ ಭಗವಂತ ಕೊಟ್ಟಿರೋದು. ಸೊ ಅದು ನಮಗೆ ಮೂಳೆಗಳಿಗೆ ಸಾಂದ್ರತೆ ಕೊಡೋದ್ರ ಜೊತೆಗೆ, ಶಕ್ತಿ ಕೊಡೋದ್ರ ಜೊತೆಗೆ ಬೇರೆ ಎಲ್ಲ ಏನು ಇವತ್ತು ನಾವು ಫ್ಯಾಟ್ಸು, ವಿಟಮಿನ್ಸು, ಪ್ರೋಟೀನ್ಸು ಇವೆಲ್ಲ ಹೇಳ್ತೀವಲ್ಲ, ಕಾರ್ಬೋಹೈಡ್ರೇಟ್ಸು ಅಂತ, ಅವೆಲ್ಲನೂ ಕೂಡ ಶರೀರಕ್ಕೆ ಸೇರ್ಬೇಕಾದ್ರೆ ಸುಣ್ಣದ ಅಂಶ ನಮ್ಮ ಶರೀರದಲ್ಲಿ ಹೆಚ್ಚಾಗಿದ್ದಾಗ ಮಾತ್ರ ಅವು ಬಾಡಿ ಚೆನ್ನಾಗಿ ಎಳ್ಕೊತದೆ. ಸೊ ಹೀಗಾಗಿ ಸ್ನೇಹಿತರೆ, ಈ ಸುಣ್ಣದ ಅಂಶ ಕಡಿಮೆ ಆದಾಗಲೂ ಕೂಡ ನಮಗೆ ಈ ಜಾಯಿಂಟ್ಸ್ ಪೇನ್ ಬರ್ತವೆ. ಹಾಗಾಗಿ ಈ ಒಂದು ಮಂಡಿ ನೋವಿಗೆ ನಾವು ಪ್ರಕೃತಿ ಮತ್ತು ಮನೆಗಳಲ್ಲಿ ಏನು ಮದ್ದಿದೆ ಅಂತ ನೋಡ್ಕೊಂಡ್ ಬರ್ಬೋದಾದ್ರೆ, ಭಾಳ ಮುಖ್ಯವಾಗಿ ನಮ್ಮ ಅಡುಗೆ ಮನೆಯಲ್ಲಿ ಇದಕ್ಕೆ ಶುದ್ಧವಾದಂಥ ಎಣ್ಣೆ ಏನಿದೆ ಅಲ್ವಾ, ಗಾಣದಲ್ಲಿ ಸಿಗುತ್ತಲ್ಲ, ಸೊ ಈ ಥರದ ಎಣ್ಣೆದು ನಾವು ಪ್ರತಿಯೊಂದನ್ನು ಕೂಡ ಅಡುಗೆಗೆ ಬಳಸಬೇಕು. ಅದು ಹುಚ್ಚೆಳ್ಳೆಣ್ಣೆ ಆಗಿರ್ಬೋದು, ಕಡಲೆ ಬೀಜದ ಎಣ್ಣೆ ಆಗಿರ್ಬೋದು, ಸೂರ್ಯಕಾಂತಿ ಎಣ್ಣೆ ಆಗಿರ್ಬೋದು, ಅಥವಾ ಕುಸುಬೆ ಎಣ್ಣೆ ಆಗಿರ್ಬೋದು, ಬೇರೆ ಯಾವುದೇ ಎಣ್ಣೆಯನ್ನು ನೇರವಾಗಿ ಗಾಣದಿಂದ ನಮ್ಮ ಮನೆಗೆ ಬರ್ತಕ್ಕಂಥ ಎಣ್ಣೆನ ನಾವು ಈ ಮಂಡಿ ನೋವಿಗೆ ಅದ್ಭುತವಾದಂಥ ಔಷಧಿ ಅಂತ ನಾವು ಬಳಸ್ಬೋದು. ಕಾರಣ ಏನಂತಂದರೆ, ಈ ಎಣ್ಣೆಯಲ್ಲಿರ್ತಕ್ಕಂಥ ಅಂಟು ಪದಾರ್ಥ ಅದು ನಮ್ಮ ಶರೀರದಲ್ಲಿ ಊಟದ ಮುಖಾಂತರ ನಾವು ಮಾಡಿದಾಗ ಲೂಬ್ರಿಕೇಶನ್ಗೆ ಹೋಗಿ ಹೆಲ್ಪ್ ಮಾಡುತ್ತೆ. ಯಾಕಂದರೆ ಶರೀರದಲ್ಲಿ ಐವತ್ತು ವರ್ಷ ಐವತ್ತೈದು ವರ್ಷ ಆದಮೇಲೆ ಏನಾಗುತ್ತೆ, ಗಾಳಿ ಜಾಸ್ತಿ ಆಗುತ್ತೆ, ಲೂಬ್ರಿಕೇಶನ್ ಆರೋಗುತ್ತೆ, ಎಣ್ಣೆಯಲ್ಲಿರ್ತಕ್ಕಂಥ ಈ ಅಂಟು ಪದಾರ್ಥ ಬಂದು ಮತ್ತೆ ರಿಫಿಲ್ ಆಗ್ತದೆ. ಹಸುವಿನ ತುಪ್ಪ ಆಗಿರ್ಬೋದು ಅಥವಾ ತುಂಬ ಶ್ರಮಜೀವಿಗಳಾಗಿದ್ದರೆ ಎಮ್ಮೆ ತುಪ್ಪವನ್ನು ಊಟ ಮಾಡ್ಬೋದು. ಸೊ ಕಡಿಮೆ ಕೆಲಸ ಮಾಡೋರು ನಾಟಿ ಹಸುವಿನ ತುಪ್ಪ, ಆ ತುಪ್ಪದಲ್ಲಿರ್ತಕ್ಕಂಥ ಅಂಟು ಪದಾರ್ಥನೂ ಕೂಡ ನಿಮಗೆ ಹೋಗಿ ಲೂಬ್ರಿಕೇಶನ್ ಥರ ಕೆಲಸ ಮಾಡ್ತದೆ. ಹಾಗೆ ಅದ್ರ ನೆಕ್ಸ್ಟ್ ಬಂದರೆ ನಮಗೆ ಅಡುಗೆ ಮನೆಯಲ್ಲಿರ್ತಕ್ಕಂಥ ಶುಂಠಿ ಕೂಡ ಅದ್ಭುತವಾಗಿ ನಮಗೆ ಮಂಡಿ ನೋವಿನಲ್ಲಿ ಕೆಲಸಕ್ಕೆ ಬರ್ತದೆ. ಹಾಗೆ ಮೆಂತ್ಯ, ಆಮೇಲೆ ಬೆಟ್ಟದ ನೆಲ್ಲಿಕಾಯಿ ಆಗಿರ್ಬೋದು, ಅಳಲೆಕಾಯಿ ಆಗಿರ್ಬೋದು, ಅಥವಾ ಅಜವಾಯಿನ್ ಆಗಿರ್ಬೋದು, ಇವೆಲ್ಲನೂ ಕೂಡ ನಮ್ಗೆ ಏನಾಗ್ತದೆ, ಅಡುಗೆ ಮನೆಯಲ್ಲಿ ಮದ್ದುಗಳಾಗಿ ನಮಗೆ ಕೆಲಸ ಮಾಡ್ತವೆ ಸ್ನೇಹಿತರೆ. ಸೊ ಅದನ್ನ ಹೇಗೆ ಎಣ್ಣೆ ಅಂತೂ ತಮಗೆಲ್ಲ ಗೊತ್ತಿರುವ ಹಾಗೆ ತುಪ್ಪ ಎಣ್ಣೆ ಅಡುಗೆಗೆ ಬಳಸ್ತೇವೆ, ಹಾಗೆ ಶುಂಠಿನೂ ಕೂಡ ಅಡುಗೆಗೆ ಬಳಸ್ತೇವೆ. ಮೆಂತ್ಯನ ಅದನ್ನ ಹೇಗೆ ಬಳಸಬೇಕು ಅಂತಂದ್ರೆ, ಇದು ಗ್ಯಾಸ್ಟ್ರಿಕ್ ಇಲ್ದಿರೋರು ಮಾತ್ರ ಬಳಸಿ. ಮೆಂತ್ಯನ ಏನಿಲ್ಲ, ರಾತ್ರಿ ನಾವು ಮಲಗಬೇಕಾದ್ರೆ ಒಂದು ಗ್ಲಾಸ್ ಬಿಸಿನೀರಿಗೆ ಒಂದು ಚಮಚದಷ್ಟು ಮೆಂತ್ಯನ ಹಾಕಿ ಆ ಮೆಂತ್ಯ ಬಾಯಲ್ಲಿ ಅಗ್ದೊಗ್ದು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನುಂಗಿ ಮೇಲೆ ಆ ನೀರು ಕುಡಿದ್ರೆ ಏನಾಗ್ತದೆ, ಇದು ತುಂಬಾ ವಾತನಾಶಕವಾಗಿ ಕೆಲಸ ಮಾಡ್ತದೆ ಮಂಡಿ ನೋವಿಗೆ, ಮತ್ತೆ ಇದು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡ್ತದೆ ಸ್ನೇಹಿತರೆ. ಸೊ ಹಾಗೆಯೇ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಕ್ಯಾಲ್ಸಿಯಂ ಕಡಿಮೆ ಆಗಿರೋರು ಏನ್ ಮಾಡ್ಬೇಕು ಅಂತಂದ್ರೆ, ಎಲೆ ಅಡಿಕೆ ಸುಣ್ಣ ಇದನ್ನ ಪ್ರತಿ ಊಟ ಆದ್ಮೇಲೆ ದಿನಕ್ಕೆ ಕನಿಷ್ಠ ಪಕ್ಷ ಒಂದು ಮೂರರಿಂದ ನಾಲ್ಕು ಟೈಮ್ ನಾವು ಅದನ್ನ ತಿಂದಾಗ್ಲೂ ಕೂಡ ನಮ್ಮ ಶರೀರದಲ್ಲಿ ಕ್ಯಾಲ್ಸಿಯಂ ಕ್ಯಾಲ್ಸಿಯಂ ಪ್ರಮಾಣ ಹೆಚ್ಚಾಗಿ ಮೂಳೆಗಳಲ್ಲಿ ಶಕ್ತಿ ಬಂದು ಅದ್ಭುತವಾಗಿ ಇದೊಂದು ವಾತನಾಶಕವಾಗಿ ಕೆಲಸ ಮಾಡ್ತದೆ ಮತ್ತು ಕಫನಾಶಕವಾಗಿ ಕೆಲಸ ಮಾಡ್ತದೆ ಈ ಸುಣ್ಣ, ಎಲೆ ಅಡಿಕೆ. ಸೊ ವಾತನಾಶ ಆದಾಗ ಏನಾಗ್ತದೆ, ನಮಗೆ ಈ ಸಂಧಿಗಳಲ್ಲಿರ್ತಕ್ಕಂಥ ನೋವು ತುಂಬಾ ಸರಳವಾಗಿ ಕಡಿಮೆ ಆಗ್ತದೆ.